ಮೈಸೂರಿನ ಹೃದಯ ಭಾಗದಲ್ಲಿರುವ ರೈಲ್ವೆ ನಿಲ್ದಾಣದ ಬಳಿ ಆಟೋ ಚಾಲಕರಿಗೆ ಓಲಾ ಉಬರ್ನಿಂದ ಲಾಭ ಪಡೆಯಲು ಸಾಧ್ಯವಾಗ್ತಿಲ್ಲ. ಲಾಭಕ್ಕಿಂತ ನಷ್ಟವೇ ಹೆಚ್ಚು. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿದರೆ ಅವರು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಈ ಓಲಾ ಉಬರ್ನಿಂದ ಗ್ರಾಹಕರಿಗೆ ಹಾಗೂ ನಮಗೆ ನಷ್ಟವೇ ಹೆಚ್ಚು. ಓಲಾ ಉಬರ್ನವರಿಗೆ ಮಾತ್ರ ಲಾಭ. ಮೊದಲೇ ಸರ್ಕಾರ ಉಚಿತ ಬಸ್ ಬಿಟ್ಟಿರೋದ್ರಿಂದ ನಮ್ಮ ಆಟೋ ಚಾಲಕರು ದೊಡ್ಡ ಪೆಟ್ಟನ್ನು ತಿಂದಿದ್ದೇವೆ. ಅದರ ಮಧ್ಯೆ ಓಲಾ ಊಬರ್ನವರಿಂದ ಸಹ ಇಂತಹ ತೊಂದರೆ ಆಗ್ತಿದೆ. ಈ ರೀತಿ ಆದರೆ ನಮ್ಮ ಜೀವನ ನಡೆಸಲು ತುಂಬಾ ತೊಂದರೆಯಾಗುತ್ತಿದೆ ಎಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಗಮನಕ್ಕೆ ಸಮಸ್ಯೆಗಳ ಬಗ್ಗೆ ಮನವಿಯನ್ನ ಮಾಡಿದ್ರು. ನಾವು ನಮ್ಮ ತಿಳಿ ಹೇಳಿ ನಮ್ಮ ಆಟೋ ಚಾಲಕರಿಗೆ ಈ ಓಲಾ ಊಬರ್ನಿಂದ ನಿಜವಾಗಿಯೂ ತೊಂದರೆ ಆಗುತ್ತದೆ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಂಪೂರ್ಣವಾಗಿ ನಿಮ್ಮ ಜೊತೆ ನಾವಿದ್ದೇವೆ. ಸಮಸ್ಯೆಗಳು, ಅನ್ಯಾಯಗಳು ಈ ನಾಡಿನ ಕನ್ನಡಿಗರಿಗೆ ಆಗುತ್ತಿದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ. ಈ ಸಮಸ್ಯೆಗಳಿಗೆ ಮೂಲ ಕಾರಣ ಒಗ್ಗಟ್ಟಿನ ಕೊರತೆಯೇ ಪ್ರಮುಖ ಕಾರಣ ಇದೆ. ಈ ರೀತಿ ಎಲ್ಲಾ ಕಡೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನ ಎದುರಿಸಲು ಸಾಧ್ಯವಾಗಿದೆ. ನೋವುಗಳನ್ನ ಅವರವರೇ ನುಂಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಇನ್ನು ಮುಂದೆಯಾದರೂ ಕನ್ನಡ ನಾಡಿನ ಆತ್ಮೀಯ ಕನ್ನಡದ ಮನಸ್ಸುಗಳು, ನೀವು ಯಾವ್ಯಾವ ವೃತ್ತಿಯಲ್ಲಿ ಇದ್ದೀರಾ ಆ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಒಗ್ಗಟ್ಟಾಗಿ ಎದುರಿಸುವ ಧೈರ್ಯ ಮಾಡಿ. ಯಾಕೆ ಅಂದ್ರೆ ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಉಳಿದಿದೆ ಅಂದ್ರೆ ಅದು ಆಟೋ ಚಾಲಕರಿಂದ ಎಂದು ನಮಗೆ ತುಂಬಾ ಹೆಮ್ಮೆ ಇದೆ. ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಕೊಡುಗೆ ಅಪಾರವಾಗಿದೆ. ಅದನ್ನ ಮರೆಯಲು ಎಂದಿಗೂ ಸಾಧ್ಯವಿಲ್ಲ. ನಿಮ್ಮ ಜೊತೆ ನಾವಿದ್ದೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರು ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ವರ್ ಅವರು ಭರವಸೆಯನ್ನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಬಳಗದ ಉಪಾಧ್ಯಕ್ಷರು ರವಿ ಖಜಾಂಜಿ, ಗಿರೀಶ್ ದೂರಸಂಪರ್ಕ ಅಧಿಕಾರಿ, ರಾಜೇಂದ್ರ ಜನಸಂಪಾದಕ ಅಧಿಕಾರಿ, ಶಿವರಾಜ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕಸ್ಟಮರ್ಗೆ 2 ಕಿಲೋಮೀಟರ್ ಪಿಕಪ್ ಹೋಗ್ತಾರೆ. 2 ಕಿಲೋಮೀಟರ್ ಪಿಕಪ್ ಹೋದ್ರು ಅಲ್ಲಿಂದ ಬರ್ಬೇಕಾದ್ರೆ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ಅವ್ರ ಕಂಪ್ಲೇಂಟ್ ತಗೊಳ್ತಾನೆ, ನಮ್ ಕಂಪ್ಲೇಂಟ್ ತೊಗೊಳಲ್ಲ. ಅವ್ರು ಏನೇ ಮಾಡಿದ್ರು ನಮ್ ಕಂಪ್ಲೇಂಟ್ ತೊಗೊಳಲ್ಲ, ಆಟೋ ಡ್ರೈವರ್ ಕಂಪ್ಲೇಂಟ್ ತೊಗೊಳಲ್ಲ.
ಈಗ
ಆದ್ಮೇಲೆ ಕಸ್ಟಮರ್ ಕಂಪ್ಲೇಂಟ್ ಅಷ್ಟು ಜಲ್ದಿ ಏನಕ್ಕೆ ಅಪ್ಲೈ ಮಾಡ್ಕೋಬೇಕು?
ಸರ್, ಗ್ರಾಹಕರಿಗೆ ಓಲಾ ಉಬರ್ ಇಂದ ಎಷ್ಟು ವ್ಯವಸ್ಥೆ ಮಾಡಿರ್ತಾರೆ.
ಹೌದು ಹೌದು.
ನೀವು ಬಾಡಿಗೆ ಹೋಗಿರ್ತೀರಿ, ಆ ಮೀಟರ್ ಏನಿರ್ತದೆ ಅಷ್ಟು ಕೊಡೋದು.
ನಾವೇನು ಮಾಡಿರಕ್ಕಿಲ್ಲ ಅಣ್ಣ ಅಲ್ಲಿ ಆ ಜಾಗದಲ್ಲಿ.
ಹಾ
ನಾವು ಏನು ತೊಂದರೆನೂ ಕೊಟ್ಟಿರಕ್ಕೆ ಏನಿಲ್ಲ.
ಹಾ
ಏನೋ ಒಂದು ರೀಸನ್ ಬರ್ತದೆ, ಆ ರೀಸನ್ ಪ್ಲಸ್ ಮಾಡ್ತಾರೆ ಅವರು.
ಹಾ
ಆ ರೀಸನ್ ತಗೋತಾರ ಕಂಪ್ಲೇಂಟ್ ಅಲ್ಲಿ ಈಗ.
ಅಲ್ಲಿ 5 ಸ್ಟಾರ್ ಕೊಡಕ್
ಗ್ರಾಹಕರಿಗೆ ಸ್ಪಂದಿಸ್ತಾರೆ, ಚಾಲಕರಿಗೆ ಸ್ಪಂದಿಸ್ತಾ ಇಲ್ಲ.
ನಮ್ದು
ಚಾಲಕರಿಗೆ ಏನು ಸ್ಪಂದಿಸ್ತಾ ಇಲ್ಲ, ಬಟ್ ಕಸ್ಟಮರ್ಗೆ ಸ್ಪಂದಿಸ್ತವ್ರೆ. ಚಾಲಕರೇ, ಆಟೋ ಚಾಲಕರೇ ಆ ಬಾಡಿಗೆನ ರೈಡ್ ಹೋಗ್ಲಿಲ್ಲ ಅಂದ್ರೆ ಯಾರು ಸ್ಪಂದಿಸ್ತಾರೆ?
ಎಲ್ಲಿ ಇನ್ನೆಲ್ಲ
ಯಾರು ಮಾಡ್ಬೇಕು ಅಲ್ವಾ? ಪ್ರತಿದಿನ 39 ರೂಪಾಯಿ ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕ್ತಾರೆ. 12 ರೂಪಾಯಿ ಏನೋ ಕೊಡ್ತಾರೆ, 13 ರೂಪಾಯಿ ಏನೋ ಕೊಡ್ತಾರೆ, 15 ಕೊಡ್ಲಿ ಹಾಕೊಳ್ಳಿ.
ಹೌದು.
ಇಲ್ಲ ಪ್ರತಿ ರೈಡ್ಗೂ ಮಾಮೂಲಿ 5ರಿಂದ 6 ರೂಪಾಯಿ, ಕಿಲೋಮೀಟರ್ 1 ರೂಪಾಯಿ ಹಾಕಿದ್ರ ಹಾಕೊಳ್ಳಿ. ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕ್ಬಾರ್ದು.
ಈ ಓಲಾ ಉಬರ್ ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಎಲ್ಲಿದೆ ಕಚೇರಿ?
ಜಯನಗರ. ಜಯನಗರ.
ಅಣ್ಣ, ಜಯನಗರ ಒಂದೈತೆ, ಹೆಬ್ಬಾಳಲ್ಲಿ ಒಂದೈತೆ.
ಹೋಗಿ ಮಾತಾಡಿದ್ರೆ ಯಾರು?
ಅವನು ಒಂದೇ ಮಾತು, ಅನ್ಇನ್ಸ್ಟಾಲ್ ಮಾಡ್ಬಿಟ್ಟು ಬೇರೆ ಹೊಡೀರಿ ಅಂತಾನೆ.
ಏನ್
ಊಬರ್ ಆಪ್ ಮಾಡ್ಕೊಳ್ಳಿ, ನಾನೇನು ಮಾಡಕ, ನೀವು ಓಡಿಸ್ಬೇಡಿ, ಊಬರ್ ಆಫ್ ಮಾಡ್ಕೊಳ್ಳಿ ಅಂತ ಅವನೇ. ಏನ್ ಮಾಡ್ಬೇಕು?
ಈಗ ನೀವೆಲ್ಲ ಏನ್ ಡಿಸೈಡ್ ಮಾಡಿದ್ರಿ?
ನಾವೆಲ್ಲ ಏನ್ ಡಿಸೈಡ್ ಮಾಡ್ತೀವಿ, ಊಬರ್ 150 ಮೇಲೆ ಬಂದ್ರೆ ಎತ್ತುತ್ತೀವಿ, ಕಮ್ಮಿ ಬಂದ್ರೆ ಎತ್ತಲ್ಲ, ಅಷ್ಟೇನೆ.
ಅಷ್ಟೇ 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 ಅಷ್ಟೇ.
ಎತ್ತಲಕ್ಕೆ ನಮಗ್ ಲಾಸ್ ಆಯ್ತದೆ.
ಹೌದು.
ಈಗ ಒಂದು ಪಿಕಪ್ ಹೋಗ್ತೀನಿ ಅಂದ್ರೆ 1.5 ಕಿಲೋಮೀಟರ್ 2 ಕಿಲೋಮೀಟರ್ ಹೋಗ್ಬೇಕು, 50-40 ರೂಪಾಯಿ ಕೊಡ್ತಾರೆ. 1.5 ಕಿಲೋಮೀಟರ್ ಹೋಗಕ್ಕೆ ಮಿನಿಮಮ್ 15ರಿಂದ 18ರಿಂದ 20 ರೂಪಾಯಿ ಆಗಿರ್ತದೆ. ಅಲ್ಲಿಂದ ಪಿಕಪ್ ಮಾಡ್ಕೊಂಡ್ ಬಂದು 2.5 ಕಿಲೋಮೀಟರ್ ಬಿಟ್ರೆ 4.5 ಕಿಲೋಮೀಟರ್, 4 ಕಿಲೋಮೀಟರ್, 4.5 ಕಿಲೋಮೀಟರ್ ಆಯ್ತು. ಅದು 40 ರೂಪಾಯಿಲಿ 38 ಕೊಡ್ತಾರೆ. ಅದು ತಗೊಂಡು 4 ಕಿಲೋಮೀಟರ್ ಅಪ್ ಅಂಡ್ ಡೌನ್ ಆಗುತ್ತೆ. 4 ಕಿಲೋಮೀಟರ್ಗೆ 38 ರೂಪಾಯಿ ತಗೊಂಡ್ರೆ ಏನ್ ಸಿಗ್ತದೆ?
ಈಗ ರೈಲ್ವೆ ಸ್ಟೇಷನ್ ಸಂಬಂಧಪಟ್ಟಂಗೆ ಈ ಸರೌಂಡ್ ಅಲ್ಲಿ ಎಷ್ಟು ಜನ ಆಟೋ ಚಾಲಕರು ಇದ್ದೀರಿ?
ಸರ್, ಇಲ್ಲಿ ಒಂದು 150 ಜನ ಇದ್ದೀವಿ.
ಜಾಸ್ತಿ ಜಾಸ್ತಿ ಇದ್ದಾರೆ.
ಎಷ್ಟು ಜನ?
ಜಾಸ್ತಿನೇ ಇದ್ದಾರೆ. ಈಗ ಸದ್ಯಕ್ಕೆ 150 ಜನ.
150 ಜನನ ಕಟ್ಕೊಳ್ಳಿ. ಎಷ್ಟು ಜನ ನಿಂತ್ಕೊತೀವಿ?
ಎಲ್ಲಿ?
150 ಜನದಲ್ಲಿ ಎಷ್ಟು ಜನ?
ಎಲ್ರು ನಿಂತ್ಕೋತಾರಣ್ಣ.
ಎಲ್ರು ನಿಂತ್ಕೋತಾರಣ್ಣ.
ಆಫೀಸ್ ಮುಂದೆ ಹೋಯ್ತೀವಿ, ಎಲ್ರು ಹೋಯ್ತೀವಿ.
ಎಲ್ರು ಯಾವತ್ತು ಒಂದು ದಿನಾಂಕ ನಿಗದಿಪಡಿಸಿ. ಯಾಕಂದ್ರೆ ದುಡಿಯೋನಿಗೆ ಅರ್ಧ ಲಾಭ, ಕೂತ್ಕೊಂಡ್ರವ್ನಿಗೆ ಅರ್ಧ ಲಾಭ ಅಂದ್ರೆ ಜೀವನ ಸಂಪಾದನೆ ಮಾಡೋ ಜನ ಊಟ ಮಾಡಿ ಅವನೇ ಆಗ್ಬೇಕಾ?
ಹೌದು. ಮತ್ತೆ ಕಸ್ಟಮರ್ ಕಂಪ್ಲೇಂಟ್ ಹಾಕಿದ್ದು
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತೇನು ನಮ್ಮ ಹೃದಯ ಭಾಗದಲ್ಲಿ ಮೈಸೂರಲ್ಲಿ ರೈಲ್ವೆ ಸ್ಟೇಷನ್ ಮುಂಭಾಗ ಇರ್ತಕ್ಕಂಥ ವೃತ್ತದಲ್ಲಿ ಸುಮಾರು 150ರಿಂದ 200 ಜನ ಆಟೋ ಚಾಲಕರಿದ್ದಾರೆ. ಆ ಆಟೋ ಚಾಲಕರಿಗೆ ಓಲಾ ಉಬರ್ ಇಂದ ಸಮಸ್ಯೆಗಳೇ ಜಾಸ್ತಿ, ನಷ್ಟನೇ ಜಾಸ್ತಿ ಹೊರತು ಆದಾಯ ಕಮ್ಮಿ, ಸಮಯ ವ್ಯರ್ಥ ಆಗ್ತಾ ಇದೆ. ಅವ್ರಿಗೆ ಓಲಾ ಉಬರ್ನವರು ಸ್ಪಂದಿಸ್ತಾ ಇಲ್ಲ. ಈ ಓಲಾ ಉಬರ್ ಅವ್ರಿಗೆ ಜಾಸ್ತಿ ಲಾಭ ಆಗ್ತಾ ಇದೆ, ಆಟೋ ಚಾಲಕರಿಗೆ ಕಮ್ಮಿ ಲಾಭ ಆಗ್ತಾ ಇದೆ. ದುಡಿಯೋರು ಇವರು, ಕೂತ್ಕೊಂಡು ತಿನ್ನೋನು ಅವನು, ಜೀವನ ಇವರು, ಜಾಣ ಅವರು ಆಗ್ತಾ ಇದ್ದಾರೆ. ಅದರಿಂದ ಇವೆಲ್ಲ ಒಂದು ಸಮಯವನ್ನು ನಿಗದಿಪಡಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ನಾವು ಖುದ್ದಾಗಿ ನೇರವಾಗಿ ಮಾತಾಡಿ ಸಂಬಂಧಪಟ್ಟಂತ ಮೇಲಧಿಕಾರಿಗಳ ದೂರು ತರ್ಸೋಣ. ನಿಮಗೆ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಆಟೋ ಶಂಕರ್ ಅವರು ಏನು ಹೋರಾಟ ಮಾಡಿ ನಮ್ಮ ಹೃದಯ ಗೆದ್ದಿದ್ದಾರೆ, ಆ ಹೃದಯದ ಮೂಲಕ ನಮ್ಮ ಅಧಿಕಾರಿಗಳ ಮನಸ್ಸು ಗೆಲ್ಲೋಣ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ ಜೈ, ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ, ಆಟೋ ಚಾಲಕರಿಗೆ, ಶಂಕರ್ ನಾಗ್ ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ, ಧನ್ಯವಾದಗಳು.